ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತೊಂದು ಬ್ರೈಡಲ್ ಆಗಿ, ಹಾಗೆ ಬ್ರೈಡಲ್ ವಿತ್ ಸಿಂಪಲ್ ಅಂತಲೂ ಹೇಳ್ಬೋದು. ತುಂಬ ಈಸಿಯಾಗಿ ಬಿಗಿನರ್ಸ್ ಕಟ್ಕೊಳ್ಳೋ ಥರ ಕುಚ್ಚನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಆ ಡಿಸೈನ್ ಹೇಗೆ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಆರೆಳೆ ದಾರನ ತೊಗೊಂಡ್ಬಿಟ್ಟು ಲಾಕ್ ಮಾಡ್ಕೊಂಡಿದ್ದೀನಿ. ಸೊ ಅದು ಆದಮೇಲೆ 4 ಚೈನನ್ನು ಹಾಕಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ತಾ ಇದ್ದೀನಿ. ಸೊ 4 ಚೈನ ಹಾಕಿ ಲಾಕ್ ಆದಮೇಲೆ ಮತ್ತೆ ಒಂದು ಸಿಂಗಲ್ ಲಾಕ್ನ ಮಾಡಿಬಿಟ್ಟು ಈ ಥರ ಒಂದು ಬೀಡನ್ನು ಇನ್ಸರ್ಟ್ ಮಾಡ್ಕೋಬೇಕು. ಈ ಪ್ಲೇಸಲ್ಲಿ ನೀವು ರೌಂಡ್ ಬೀಡ್ ಕೂಡ ಯೂಸ್ ಮಾಡ್ಕೋಬೋದು, ಬಟ್ ಲಾಂಗ್ ಬೀಡಲ್ಲಿ ತುಂಬ ಹೈಲೈಟಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಲಾಂಗ್ ಬೀಡ್ ಯೂಸ್ ಮಾಡ್ಕೊಳ್ಳಿ. ಸೊ ಲಾಂಗ್ ಬೀಡ್ ಹಾಕಿದಾದಮೇಲೆ ಕರೆಕ್ಟಾಗಿ ಎಲ್ಲಿ ಬರುತ್ತೋ ಆ ಪ್ಲೇಸ್ಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಎಕ್ಸ್ಟ್ರಾ ಇನ್ನೂ ಒಂದು ಸಿಂಗಲ್ ಚೈನ್ನ ಹಾಕಿಬಿಟ್ಟು ಲಾಕ್ ಮಾಡಿ. ಲಾಕ್ ಆದಮೇಲೆ ಮತ್ತೆ 4 ಚೈನನ್ನು ಹಾಕಿ ಇಲ್ಲಿ. ಸೊ 4 ಚೈನನ್ನು ಹಾಕೊಂಡ್ಬಿಟ್ಟು ಲಾಕ್ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಆ ಪ್ಲೇಸ್ಗೆ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಟೈಟಾಗಿ ಎಳೆದ್ಬಿಟ್ಟು ಲಾಕ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಸೀರೆ ಸುಕ್ಕು ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಬಿಗ್ನರ್ಸ್ ಆಗಿ ಕಲಿಬೇಕಂತ ಇದ್ದೀರಾ ಅಂದರೆ ಅಂಥವ್ರಿಗೆ ಯೂಸ್ಫುಲ್ ಅಂತ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವುದೇ ದುಡ್ಡು ಕೊಟ್ಬಿಟ್ಟು ನೀವು ಕಲಿಯೋ ಅವಶ್ಯಕತೆ ಇಲ್ಲ. ವಿಡಿಯೋ ಒಂದು 5 ನಿಮಿಷ 10 ನಿಮಿಷ ವಾಚ್ ಮಾಡಿದ್ರೇ ನಿಮಗೆ ಅದು ಫ್ರೀ ಟೈಮಲ್ಲಿ ನೀವು 5 ನಿಮಿಷ ಕೂತ್ಕೊಂಡು ವಾಚ್ ಮಾಡಿದರೆ ಖಂಡಿತವಾಗ್ಲೂ ನೀವು ನಿಮ್ಮ ಸ್ಯಾರಿನ ನೀವೇ ಮನೇಲಿ ಹಾಕ್ಬೋದು. ಆ ಥರ ರೂಢಿ ಬಂದುಬಿಡುತ್ತೆ ನಿಮಗೆ. ಸೊ ಬೇಸ್ ಲೈನು ಇಷ್ಟೇ ಫ್ರೆಂಡ್ಸ್. ಇಲ್ಲಿ ಬೇಸ್ ಲೈನ್ ತುಂಬಾ ಈಸಿ ಇದೆ. ಸೊ 4 ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ, ಒಂದು ಸಿಂಗಲ್ ಲಾಕ್ನ ಮಾಡಿ ಮತ್ತೆ ಒಂದು ಬೀಡ್ ಹಾಕಿಬಿಟ್ಟು ಮತ್ತೆ ಲಾಕ್ ಮಾಡಿಬಿಟ್ಟು 4 ಚೈನ್ ಹಾಕಿ ಎಕ್ಸ್ಟ್ರಾ ಇನ್ನೂ ಒಂದು ಸಿಂಗಲ್ ಚೈನ್ನ ಮಾಡಿಬಿಟ್ಟು ಮತ್ತೆ ಬೀಡ್. ಬೇಸ್ ಲೈನ್ ತುಂಬಾ ಈಸಿಯಾಗಿದೆ, ಹಾಗೆ ತುಂಬ ಟ್ರೆಡಿಷ್ನಲ್ ಲುಕ್ಕು ಕೊಡುತ್ತೆ ಈ ಸ್ಯಾರಿ ಅಂತಲೇ ಹೇಳ್ಬೋದು. ನೋಡೋಕೆ ಸಿಂಪಲಾಗಿ ಅನಿಸುತ್ತೆ, ಬಟ್ ಹಾಕ್ಕೊಂಡ್ರೆ ಕುಚ್ಚೆಲ್ಲ ರೆಡಿಯಾಗಿ ಫುಲ್ ಸ್ಯಾರಿ ಕಂಪ್ಲೀಟ್ ಆದಮೇಲೆ ಫೈನಲ್ ಲುಕ್ ನೋಡಿದರೆ ತುಂಬ ಅಂದರೆ ತುಂಬ ಲುಕ್ಕಾಗಿ ಅನ್ನಿಸ್ತಾ ಇತ್ತು ಫ್ರೆಂಡ್ಸ್. ಅಷ್ಟು ಚೆನ್ನಾಗಿದೆ ಈ ಡಿಸೈನ್ ಅಂತಲೇ ಹೇಳ್ಬೋದು. ಸಿಂಪಲಾಗಿ ನೀವು ಮನೆಯಲ್ಲೇ ಹಾಕೋಬೋದು, ಆ ಥರ ಡಿಸೈನ್ ಹೇಳ್ಕೊಟ್ಟಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಸೊ ನೀವು ಟ್ರೈ ಮಾಡಿ ಒಂದು ಸರಿ ಅಂತಲೇ ಹೇಳ್ತೀನಿ. ಬೇಸ್ ಲೈನ್ ನೋಡಿ ಕಂಪ್ಲೀಟ್ ಆದಮೇಲೆ ಸೆಕೆಂಡ್ ಲೇಯರು ಹೇಗೆ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಸೊ ಸೆಕೆಂಡ್ ಲೇಯರು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ತುಂಬ ಈಸಿ ಇದೆ, ಎಕ್ಸ್ಪ್ಲೇನ್ ಮಾತ್ರ ಮಾಡ್ತೀನಿ. ಯಾಕಂದರೆ ಸೆಕೆಂಡ್ ಲೇಯರ್ ವಿಡಿಯೋ ಮಿಸ್ ಆಗಿದೆ, ಅದಕ್ಕೋಸ್ಕರ ಅಂದ್ಬಿಟ್ಟು ನಾನು ಇಲ್ಲಿ ಏನು ಸ್ಟಾರ್ಟಿಂಗ್ ಲಾಕ್ ಮಾಡಿದ್ದೀವಲ್ವ, ಲಾಕ್ ಮಾಡಿಬಿಟ್ಟು 4 ಚೈನನ್ನು ಹಾಕೊಂಡ್ಬಿಟ್ಟು ಮತ್ತೆ ಸಿಂಗಲ್ ಚೈನ್ಗೆ ಎಲ್ಲಿಗೆ ಲಾಕ್ ಮಾಡಿದ್ವಿ ಅಲ್ಲಿಗೆ ಲಾಕ್ ಮಾಡಿಬಿಟ್ಟು ಬೀಡ್ ಹಿಂದೆ ಥ್ರೆಡ್ ಇರುತ್ತೆ ಫ್ರೆಂಡ್ಸ್. ಬೀಡ್ ಹಿಂದೆ ನಾವು ಏನು ಬೀಡ್ ಲಾಕ್ ಮಾಡ್ಕೊಂಡು ಥ್ರೆಡ್ ಇದು ಮಾಡಿದ್ದೀವಲ್ವ, ಅದು ಥ್ರೆಡ್ ಇರುತ್ತೆ. ಆ ಥ್ರೆಡ್ಗೆ ನಾವು ಸಿಂಗಲ್ ಲಾಕ್ ಮಾಡ್ಕೊಂಡು ಹೋಗಬೇಕು. ಸೊ ನಾನು 6 ಸಿಂಗಲ್ ಲಾಕ್ ಮಾಡೋದಾದಮೇಲೆ ಒಂದು ಬೀಡನ್ನು ಇನ್ಸರ್ಟ್ ಮಾಡಿದ್ದೀನಿ, ಮತ್ತು 6 ಸಿಂಗಲ್ ಬೀಡನ್ನು 6 ಸಿಂಗಲ್ ಲಾಕನ್ನು ಮಾಡಿದ್ದೀನಿ. ಸೊ ಟೋಟಲ್ ಆಗಿ 12 ಸಿಂಗಲ್ ಲಾಕ್ ಬಂದಿದೆ ಇಲ್ಲಿ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು, ತುಂಬ ಲುಕ್ಕು ಕೂಡ ಅನ್ನಿಸ್ತಾ ಇತ್ತು. ತುಂಬ ಈಸಿ ಇದೆ ಸಿಂಗಲ್ ಲಾಕ್ ಹಾಕೊಂಡು ಹೋಗೋದು. ನೀವು ಹೆಂಗೆ ಸ್ಟೈನ್ಸ್ ಹಾಕೊಂಡು ಹೋಗ್ತೀರಾ ಅದೇ ಥರ ಸೂಜಿ ಮೇಲೆ ದಾರ ತೊಗೊಂಡ್ಬಿಟ್ಟು ಹಿಂದೆಯಿಂದ ಬೀಡ್ ಹಿಂದೆ ಇರೋ ದಾರನ ತೊಗೊಂಡ್ಬಿಟ್ಟು ಮೇಲೆ ಕೆತ್ತಿ ಒಂದನ್ನು ಮಾಡ್ಕೋಬೇಕು, ಅಷ್ಟೇ ಇರೋದು. ನೋಡಿ, ಕುಚ್ಚೆಲ್ಲ ಕಟ್ಟೋದಾದಮೇಲೆ ಫೈನಲ್ ಲುಕ್ ಈ ಥರ ಬಂದಿದೆ. ನಾನು 120 ಥ್ರೆಡ್ಡನ್ನು ತೊಗೊಂಡ್ಬಿಟ್ಟು ಕುಚ್ಚನ್ನು ಹಾಕಿದ್ದೀನಿ. ಸೊ ಕುಚ್ಚು ಸ್ವಲ್ಪ ಆರ್ಚ್ಗಿಂತ ಲೆಂತ್ ಇರಬೇಕು ಅನ್ನೋ ರೀಸನ್ಗೆ ನಾನು ಒಂಚೂರು ಲೆಂತಾಗಿ ಇದು ಮಾಡ್ಕೊಂಡು, ನೀವು ಬೇಕು ಅಂದರೆ ಫುಲ್ ಬೇಬಿ ಕುಚ್ಚು ಥರನೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು, ಹೈಲೈಟಾಗಿ ಕಾಣಿಸ್ತಾ ಇತ್ತು ಈ ಡಿಸೈನ್ ಅಂತಲೇ ಹೇಳ್ಬೋದು. ಈ ಡಿಸೈನ್ಗೆ ನೀವು ಪ್ರೈಸ್ ಮಾಡ್ಬೋದು ಅಂದರೆ 350ಯಿಂದ 450ವರೆಗೂ ಚಾರ್ಜನ್ನ ಮಾಡ್ಬೋದು. ಅದು ನಿಮ್ಮದು ಏರಿಯಾ ವೈಸ್ ನೋಡ್ಕೊಂಡು ಚಾರ್ಜನ್ನು ಮಾಡಿ. ಸೊ ಒಂದೊಂದು ಕಡೆ ಜಾಸ್ತಿ ಕೊಡ್ತಾರೆ, ಒಂದೊಂದು ಕಡೆ ಕಡಿಮೆ ಕೊಡ್ತಾರೆ. ತುಂಬ ಅಂದರೆ ತುಂಬ ಎಲಿಗೆಂಟ್ ಲುಕ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಟ್ರೆಡಿಷ್ನಲ್ ಲುಕ್ಕು ಕೊಡೋ ಥರ ಟೆಂಪಲ್ ಆರ್ಚ್ ಥರ ಫೀಲ್ ಆಗ್ತಾಯಿತ್ತು ಈ ಡಿಸೈನ್ ನೋಡಿದ್ರೆ. ಸೊ ನೀವು ನೋಡ್ತಾ ಇದ್ದೀರಲ್ವ, ಸೀರೆ ಎಲ್ಲೂ ಸುಕ್ಕು ಬಂದಿಲ್ಲ, ಆ ಥರ ನಾನು ಫಿನಿಶಿಂಗ್ನ ಕೊಟ್ಟಿದ್ದೀನಿ. ಫಿನಿಶಿಂಗ್ ಕೂಡ ತುಂಬ ಅಂದರೆ ತುಂಬ ಸೂಪರಾಗಿ ಬಂದಿತ್ತು. ಸೊ ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್.